ನಮಸ್ಕಾರ ಎಲ್ಲರಿಗೂ. ಇವತ್ತು ರುಚಿಕರವಾದಂಥ ಒಂದು ಪಲಾವ್ ಮಾಡೋದನ್ನು ತೋರಿಸ್ತೇನೆ. ಜಾಸ್ತಿ ಮಸಾಲ ಇಲ್ಲ. ಕ್ಯಾಬೇಜ್ ಮತ್ತು ಹಸಿ ಬಟಾಣಿ ಉಪಯೋಗ ಮಾಡ್ಕೊಂಡು ಪಲಾವ್ ಮಾಡೋಣ. ಸಿಂಪಲ್ ಆದೊಂದು ಪಲಾವ್, ಮಕ್ಕಳಿಗೆ ದೊಡ್ಡವ್ರಿಗೆ ಇಷ್ಟ ಆಗ್ತದೆ. ನೋಡಿರಿ, ಒಂದು ಬಾಲ್ ಹಸಿ ಬಟಾಣಿ ತೊಗೊಂಡೇನಿ, ಒಂದು ಬಾಲು ಕ್ಯಾಬೇಜ್ ತುರಿದಿಟ್ಕೊಂಡೇನಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ. ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ. ಗ್ರೀನ್ ಪಲಾವ್ ಅಂದರೂ ಅಡ್ಡಿ ಇಲ್ಲ ಇದಕ್ಕೆ. ಅಕ್ಕಿ ನೋಡಿರಿ, 2 ಬೌಲ್ ಅಕ್ಕಿ ತೊಳೆದು ನೆನೆ ಇಟ್ಕೊಂಡೇನಿ. 10 ನಿಮಿಷ ಆಯಿತು ನೆನೆ ಇಟ್ಟು. ಇವಾಗ ಇದಕ್ಕೊಂದು ಮಸಾಲ ರೆಡಿ ಮಾಡೋಣ. ಸೂಪರ್ ಟೇಸ್ಟಿಯಾದಂಥ ಪಲಾವ್ 10 ನಿಮಿಷದಾಗ ರೆಡಿ ಆಗ್ತತಿ. ಮಕ್ಕಳ ಲಂಚ್ ಬಾಕ್ಸಿಗೆ, ಬ್ರೇಕ್ಫಾಸ್ಟಿಗೆ, ಯಾವುದಕ್ಕಾದರೂ ಸೈ ಆರೋಗ್ಯಕರವಾದಂಥ ಒಂದು ಪಲಾವ್ ಅನ್ಬೋದು. ನೋಡಿರಿ, ಈಗ ಜಾರ್ ಇಟ್ಕೊಂಡು 4 ಮೆಣಸಿನ್ಕಾಯಿನ ತೊಳೆದು ತುಂಬ ತೆಗೆದು ಮುರಿದು ಹಾಕ್ಕೊಂಡೇನಿ. ಅರ್ಧ ಇಂಚು ಶುಂಠಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಮೇಲಿನ ಸಿಪ್ಪಿ ಎಲ್ಲ ತೆಗೆದು ಹಾಕ್ಕೋತೀನಿ. ಆ ನಂತರ ನೋಡಿರಿ, ಕರಿಬೇವು ಕೊತ್ತಂಬರಿ ಹಾಕೋಣ ಸ್ವಲ್ಪ, ಒಂದು ಹಿಡಿ ಹಸಿ ಕೊಬ್ಬರಿ, ಒಂದು ಕೈಯಾಗ ಒಂದು ಮುಟ್ಟಿಗೆಯಷ್ಟು. ಇಲ್ಲಿ ಅರ್ಧ ಟೊಮೆಟೊ ಹಣ್ಣು ರುಬ್ಬಕ್ಕೆ ಹಾಕೋನು, ಅರ್ಧ ಒಗ್ಗರಣೆಗೆ ಹಾಕೋನು, ಅರ್ಧ ಈರುಳ್ಳಿ ರುಬ್ಬಕ್ಕೆ ಹಾಕಿ ಅರ್ಧ ಒಗ್ಗರಣೆಗೆ ಇಟ್ಕೊಳೋಣ, ಅರ್ಧ. ಇದನ್ನು ಹಸಿದೇ ಗ್ರೈಂಡ್ ಮಾಡ್ಕೊಂಬರೋಣ, ನೈಸ್ ಪೇಸ್ಟ್ ಮಾಡ್ಕೊಂಬರೋಣ ಈ ಥರ. ನೋಡಿರಿ ಏನು ಚಂದ ಬಂದೈತಿ ಗ್ರೀನಿ ಗ್ರೀನಿ ಸೈಡಿಗೆ ಇಡೋಣ. ಇಲ್ಲಿ ಡ್ರೈ ಮಸಾಲೆ ಪುಡಿ ಯಾವುದೂ ಯೂಸ್ ಮಾಡೋಕತ್ತಿಲ್ಲ, ಕೇವಲ ಒಂದು ಸಾಂಬಾರು ಪುಡಿ ಒಂದು ಅರ್ಧ ಸ್ಪೂನ್ ಹಾಕೀನಿ ಅಷ್ಟೇ. ಚಿಲ್ಲಿ ಪೌಡ್ರ್ ಯೂಸ್ ಮಾಡಿಲ್ಲ, ಅರಿಶಿನ ಯೂಸ್ ಮಾಡಿಲ್ಲ, ಯಾವುದೂ ಇಲ್ಲ. ಇಲ್ಲಿ ನೋಡಿರಿ, ಕುಕ್ಕರ್ ಇಟ್ಟು 1 spoon, 1 table spoon oil, 1 table spoon ತುಪ್ಪ, ಎರಡೂ ಹಾಕಿದ್ರೆ ಒಳ್ಳೆ ಘಮ, ಒಳ್ಳೆ ರುಚಿ, ಆರೋಗ್ಯ ಕೂಡ. ಸೂಪರ್ ಟೇಸ್ಟಿ ಆದಂಥ ಪಲಾವ್ ರೆಡಿ ಆಗ್ತತಿ. ಇವಾಗ ಜೀರಿಗೆ ಹಾಕೋಣ, ಒಂದು 4 ಕಾಳು ಜೀರಿಗೆ ಹಾಕೋನು, ಒಂದು ಕಡ್ಡಿ ಕರಿಬೇವು ಹಾಕೋನು, ಒಂದು ಕಡ್ಡಿ ಕರಿಬೇವು ಹಾಕೋನು. ಆರೋಗ್ಯಕ್ಕೂ ಒಳ್ಳೆಯದು, ಒಳ್ಳೆ ಘಮ.
ಈರುಳ್ಳಿ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೆ ಬಾಡಿಸೋನು. ನೀವು ಇದೇ ತರಕಾರಿ ಅದೇ ತರಕಾರಿ ಅಂತಲ್ಲ, ಮನೆಯೊಳಗೆ ಏನಿರ್ತತಿ ಅದನ್ನು ಹಾಕಿ ರುಚಿಕರವಾದಂಥ ಒಂದು ರೆಸಿಪಿ ಮಾಡಿರಿ ಮಕ್ಕಳಿಗೆ. ಆರೋಗ್ಯಕರವಾದಂಥ ರೆಸಿಪಿನ ತರಕಾರಿ ಬಳಸಿ ಮಾಡೋಣ. ಈಗ ಟೊಮೆಟೊನೂ ಹಾಕಿದೆ, ಇದು ಕೂಡ ಹಸಿ ಸ್ಮೆಲ್ ಹೋಗಲಿ. ನಾನು ನೋಡ್ರಿ ಒಂದೊಂದು ಸಲ ಬೀನ್ಸು ಕ್ಯಾರೆಟು ಹಾಕಿ ಮಾಡ್ತೀನಿ, ಒಂದೊಂದು ಸಲ ಬಟಾಣಿ ಕ್ಯಾಬೇಜ್ ಹಾಕಿ ಮಾಡ್ತೀನಿ, ಒಂದೊಂದು ಸಲ ಸೊಪ್ಪು ಹಾಕಿ ಮಾಡ್ತೀನಿ. ಮಕ್ಕಳಿಗೋಸ್ಕರ, ಮಕ್ಕಳ ಆರೋಗ್ಯಕ್ಕೋಸ್ಕರ ಏನೆಲ್ಲ ಪೌಷ್ಟಿಕಾಂಶ ಕೊಡಬೇಕು ಅದನ್ನು ಯೂಸ್ ಮಾಡ್ಕೊಂಡು ಅಡುಗೆ ಮಾಡಬೇಕು. ಯಾಕಂದ್ರೆ ಮಕ್ಕಳು ತಿನ್ನಲ್ಲ ಯಾವುದನ್ನು ಅಷ್ಟು ಸರಳವಾಗಿ, ರುಚಿ ಆಗಬೇಕು ಅವ್ರಿಗೆ, ಹೆಲ್ದಿನೂ ಇರಬೇಕು, ಆ ಥರ ರೆಡಿ ಮಾಡಬೇಕು. ಇವಾಗ ನೋಡಿರಿ ಒಂದು ಬೌಲ್ ಈ ಕ್ಯಾಬೇಜ್ ಸಣ್ಣಕ್ಕೆ ಹೆಚ್ಚಿ ಅದನ್ನು ಹಾಕೇನಿ, ಬಾಡಿಸ್ಕೊಳೋಣ. ಮೀಡಿಯಮ್ ಉರಿ ಇರಲಿ, ಚಂದ ಬಾಡಿಸ್ಕೊಳೋಣ. ಹಸಿ ಬಟಾಣಿದು ಮನೆಯೊಳಗೆ ನೋಡ್ರಿ ಒಂದು ಬೌಲ್ ಎಷ್ಟು ಹಾಕ್ತೀರಿ, ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಆಗ್ತತಿ ಅನ್ನ. ದೊಡ್ಡ ಬೌಲಿಲೆ ಒಂದು ಬೌಲ್ ಕ್ಯಾಬೇಜ, ಒಂದು ಬೌಲ್ ನಾನು ಬಟಾಣಿ ಹಾಕೇನಿ. ಮೇನ್ ಇವತ್ತಿಂದು ಈ ರೆಸಿಪಿ ಕ್ಯಾಬೇಜ್ ಮತ್ತು ಬಟಾಣಿ ಪಲಾವ್ ಅಂತ ಅನ್ನಕ್ಕೆ ಅಡ್ಡಿ ಇಲ್ಲ. ಇದನ್ನು ಚೆಂದಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದಕ್ಕೆ ಅರ್ಧ ಸ್ಪೂನ್ ನಾನು ಮನೆಯೊಳಗೆ ಮಾಡಿಟ್ಟಂಥ ಮಸಾಲ, ಎಲ್ಲದಕ್ಕೂ ಬರುವಂತಹ ಒಂದು ಮಸಾಲನ ಇಲ್ಲಿ ಅರ್ಧ ಸ್ಪೂನ್ ಹಾಕ್ತೀನಿ. ಸ್ವಲ್ಪೇ ಸ್ವಲ್ಪ. ನಾ ಜಾಸ್ತಿ ಯಾವಾಗಲೂ ಅಡುಗೆಗೆ ಮಸಾಲೆ ಪುಡಿಗಳನ್ನು ಜಾಸ್ತಿ ಬಳಸಂಗಿಲ್ಲ. ಹಾಕಲೇಬೇಕಾದಂಥ ಪ್ರಸಂಗದಾಗ ಚೂರು ಚೂರೇ ಹಾಕ್ತೀನಿ. ಅತಿ ಮಸಾಲ ಒಳ್ಳೆಯದಲ್ಲ, ಸೊ ಸ್ವಲ್ಪ ಹಾಕಿ ಮಾಡಬೇಕು. ಆ ನಂತರ ಇಲ್ಲಿ ಪಲಾವ್ ಎಲೆ ಹಾಕ್ತೇನೆ ಒಂದು. ಅರ್ಧ ಇಂಚ್ ಚಕ್ಕಿ, ಎರಡೇ ಎರಡು ಲವಂಗ, ಏಲಕ್ಕಿ ಬೇಡ, ಇಷ್ಟು ಹಾಕಿದ್ರೆ ಸಾಕು. ಇದಕ್ಕೆ ಈ ಮಸಾಲೆನ ಸಾಕಷ್ಟು ಆಗ್ತತಿ. ಅಲ್ಲಿ ನೋಡಿರಿ, 2 ಲವಂಗ, ಅರ್ಧ ಇಂಚ್ ಚಕ್ಕಿ ಸಾಕು. ಇದನ್ನು ಚೆಂದ ಮಿಕ್ಸ್ ಮಾಡೋಣ. ಗ್ರೈಂಡ್ ಮಾಡಿಟ್ಕೊಂಡಂಥ ಮಸಾಲಾನೇ ಸಾಕು, ಮತ್ತೇನೂ ಹಾಕೋ ಅವಶ್ಯಕತೆ ಇಲ್ಲ. ಒಳ್ಳೆ ರುಚಿಕರವಾದಂಥ ಗ್ರೀನ್ ಪಲಾವ್ ರೆಡಿ ಆಗ್ತದೆ ನಮ್ದು 10 ನಿಮಿಷದಾಗ.
ಈ ಮಸಾಲಾನ ನಾವು ಹಸಿದಾಗೆ ರುಬ್ಬೇವಲ್ಲ, ಹೀಗಾಗಿ ಒಂದೆರಡು ನಿಮಿಷ ಚೆಂದಾಗಿ ಇದನ್ನು ಬೇಯಿಸ್ಕೊಳೋಣ. ಹಸಿದೇ ರುಬ್ಬಿರೋದ್ರಿಂದ ಒಂದು 2 ನಿಮಿಷ ಚೆಂದಾಗಿದು ಕುದಿಬೇಕು. ಕುದ್ದು ನೋಡ್ರಿ, ಸೈಡಿಗೆಲ್ಲ ಆಯಿಲ್ ಬಿಡ್ತತಿ. ಚಲೋತ್ನಂಗೆ ಕುದಿಸ್ಕೊಳೋಣ ಒಂದೆರಡು ನಿಮಿಷ. ಮುಂದೆ ತೋರಿಸ್ತೇನೆ ನಿಮ್ಗೆ. ಯಾರೆಲ್ಲ ನಾ ಹಾಕೋ ವಿಡಿಯೋ ನೋಡ್ತೀರಿ, ಪ್ಲೀಸ್ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಕುದಿಯಾಕತ್ತತಿ, ಸುತ್ತು ಕಡೆ ಎಲ್ಲ ಆಯಿಲ್ ಬಿಡ್ತತಿ. ಕುದ್ದು ಕುದ್ದು ಒಂದು 2 ನಿಮಿಷ ನೋಡಿರಿ, ಈಗ ರೆಡಿ ಆಯಿತು. ಹೆಂಗೆ ಆಯಿಲ್ ಆಯಿಲ್ ಬಿಟ್ಟೈತೆ ನೋಡಿರಿ. ಇಷ್ಟಾದ್ರೆ ಸಾಕು, ಹಸಿ ಸ್ಮೆಲ್ಲೆಲ್ಲ ಹೋಗಿರ್ತತಿ, ಚೆಂದಾಗಿ ಬೆಂದಿರ್ತತಿ. ಇವಾಗ ನೆನೆಸಿಟ್ಕೊಂಡಂಥ ಅಕ್ಕಿ ಹಾಕೋಣ. 10 ನಿಮಿಷ ತೊಳೆದು ನೆನೆಯಾಕಿಟ್ಟಿದ್ದೆ. ಅಕ್ಕಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಈ ಥರ ಚೆಂದಾಗಿ ಮಿಕ್ಸ್ ಮಾಡಿ ಒಂದು ಅಕ್ಕಿಗೆ, ಒಂದು ಬಟ್ಲಕ್ಕಿಗೆ 2 ನೀರಂತೆ ನಾನಿಲ್ಲಿ ಅಳತಿಗೆ ಹಾಕ್ತೀನಿ. ಒಂದಕ್ಕೆ ಎರಡರಂತೆ ಹಾಕ್ತೀನಿ. ಯಾಕಂದ್ರೆ ನಮ್ಗೆ ಅತೀ ಉದುರು ಮಂಡಕ್ಕಿ ಅಂತ ಬಿಡಿ ಬಿಡಿಯಾಗಿ ಉಣ್ಣೋಕ್ಕಾಗಲ್ಲ. ನಮ್ಮ ಮನೆಯೊಳಗೆ ಸ್ಮೂತಾಗೆ ಉಣ್ಣೋದು. ಅಗಳು ಬೆಂದಿರಬೇಕು, ಅನ್ನ ಸ್ಮೂತಾಗಿರಬೇಕು. ಆ ಥರ ನಾನು ಮಾಡ್ತೀನಿ. ಒಂದು ಬಟ್ಲಿಗೆ 2 ಬಟ್ಲು ನೀರು ಹಾಕ್ತೀನಿ. ನೋಡಿರಿ, ಇದು ಕುದೀಲಿ ಒಂದು ನಿಮಿಷ ಇದು ಕುದಿ ಹತ್ತಲಿ, ಪಳಪಳ ಅಂತ ಕುದಿ ಹತ್ತಿಂದ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ಸೀಟಿ ತೊಗೊಳೋಣ. ಕುದಿ ಹತ್ತಲಿದು. ಗ್ರೀನಿ ಗ್ರೀನಿ ಆಗೈತೆ ನೋಡ್ರಿ, ಗ್ರೀನ್ ಪಲಾವ್ ಇದು. ಕ್ಯಾಬೇಜ್ ಮತ್ತು ಬಟಾಣಿ ಹಾಕಿದಂತಹ ಒಂದು ಹೆಲ್ದಿ ರೆಸಿಪಿ ಅನ್ಬೋದು. ನೋಡ್ರಿ, ಈ ಥರ ಕುದಿಯೋ ಹೊತ್ನಾಗ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ಸೀಟಿ ತೊಗೊಳೋಣ. ಸ್ಮೂತ್ ಆದಂಥ ಪಲಾವ್ ರೆಡಿ ಆಗ್ತತಿ. ಅಗಳ ಬೆಂದಿರ್ತತಿ, ಬಿಡಿ ಬಿಡಿನೂ ಆಗಿರ್ತತಿ. ನೋಡ್ರಿ, ಈಗ ತೆಗೆದು ತೋರಿಸ್ತೀನಿ.
10 ನಿಮಿಷದಾಗ ಸೂಪರ್ ಟೇಸ್ಟಿ ಆದಂಥ ಹೆಲ್ದಿ ಆದಂಥ ರೆಸಿಪಿ ರೆಡಿ ಆಯಿತು. ಇದನ್ನೀಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಅಗಳೂ ಬೆಂದೈತಿ, ಸ್ಮೂತಾಗಿನೂ ಆಗೈತಿ, ಬಿಡಿ ಬಿಡಿನೂ ಆಗೈತಿ. ಸಾಕು ಇಷ್ಟ ಆದ್ರೆ ಬಿಸಿದೈತಿ ಇದು. ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರೆ ಇದು ಉದುರು ಉದುರ್ನೇ ಆಗ್ತತಿ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಒಂದೇ ಥರ ಮಾಡ್ರೆ ಮಕ್ಕಳು ಇಷ್ಟಪಡಲ್ಲ. ಕಲರ್ ಕಲರ್ ಬೇರೆ ಬೇರೆ ತರಕಾರಿ ಹಾಕಿ ಬೇರೆ ಬೇರೆ ರೀತಿಯೊಳಗೆ ಟ್ರೈ ಮಾಡಬೇಕು ಮಕ್ಕಳಿಗೋಸ್ಕರ, ಮಕ್ಕಳ ಹೆಲ್ತಿಗೋಸ್ಕರ. ನೋಡಿರಿ, ಸೂಪರ್ ಆದಂಥ ಪಲಾವ್ ರೆಡಿ ಆಗೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ತಮ್ಮೆಲ್ಲರಿಗೂ ಅಲ್ಲಿವರೆಗೆ ನಮಸ್ಕಾರ.